Uh, uh, this year's InnoVerge is going to be based.
ಆವೃತ್ತಿಯ ಇಂಡಿಯಾ ಇನ್ನೋವೇಷನ್ ಸಮ್ಮಿಟ್ ಇನ್ನೋವರ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಘೋಷಣೆ ಮಾಡಿದೆ. ಈ ಬಾರಿಯ ಪರಿಕಲ್ಪನೆ India hundred building for a resilient, sustainable and inclusive India ಆಗಿದೆ. ಬೆಂಗಳೂರಿನ ಹೊಟೇಲ್ ತಾಜ್ ವೆಸ್ಟೆಂಡ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಈ ಶೃಂಗಸಭೆಯನ್ನು ಘೋಷಣೆ ಮಾಡಲಾಯಿತು. ಸಿಐಐ ಇನ್ನೋವರ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಸೆಪ್ಟೆಂಬರ್ ನಾಲ್ಕರಿಂದ ಆರರವರೆಗೆ ಬೆಂಗಳೂರಿನ ಹೊಟೇಲ್ ಶಾಂಗ್ರಿಲಾದಲ್ಲಿ ಆಯೋಜಿಸಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅಭಿವೃದ್ಧಿ ಹೊಂದಿದ ಭಾರತಕ್ಕೆ ಪೂರಕವಾದ ನಾವೀನ್ಯತೆ ಪರಿಸರ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ಕುರಿತು ಈ ಶೃಂಗಸಭೆಯಲ್ಲಿ ವಿಸ್ತೃತವಾಗಿ ಚರ್ಚಿಸಲಾಗುತ್ತದೆ. ಇನ್ಫೋಸಿಸ್ ಲಿಮಿಟೆಡ್ನ ಸಹ ಸಂಸ್ಥಾಪಕ, ಅಕ್ಸೆಲರ್ ವೆಂಚರ್ಸ್ನ ಅಧ್ಯಕ್ಷ, ಸಿಐಐನ ನಿಕಟಪೂರ್ವ ಅಧ್ಯಕ್ಷ ಮತ್ತು ಸಿಐಐ ಇಂಡಿಯಾ ಇನ್ನೋವರ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೆಂಟರ್ ಕ್ರಿಸ್ ಗೋಪಾಲಕೃಷ್ಣ ಅವರು ಆರಂಭದಿಂದಲೂ ಈ ಶೃಂಗಸಭೆಗೆ ಮೆಂಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರ ನೇತೃತ್ವದಲ್ಲಿಯೇ ಈ ಬಾರಿಯ ಶೃಂಗಸಭೆ ನಡೆಯುತ್ತಿದೆ. ಇದೇ ವೇಳೆ ಇನ್ನೋವರ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷತೆಯನ್ನು ವೋಲ್ವೋ ಗ್ರೂಪ್ ಇಂಡಿಯಾದ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಸಿಐಐನ ಮಾಜಿ ನಿಕಟಪೂರ್ವ ಅಧ್ಯಕ್ಷರಾದ ಕಮಲ್ ಬಾಲಿ ಅವರು ವಹಿಸಲಿದ್ದಾರೆ. ಸಿಐಐ ಕರ್ನಾಟಕ ರಾಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷ ಮತ್ತು ಎಂ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕ ರಮೇಶ್ ರಾಮದುರೈ, ಸಿಐಐ ಕರ್ನಾಟಕ ರಾಜ್ಯ ಮಂಡಳಿಯ ಅಧ್ಯಕ್ಷ, ಹಿಟಾಚಿ ಎನರ್ಜಿಯ ದಕ್ಷಿಣ ಏಷ್ಯಾದ ಸಿಇಒ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಎನ್ ವೇಲು ಮತ್ತು ಸಿಐಐ ಕರ್ನಾಟಕ ರಾಜ್ಯ ಮಂಡಳಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷ ಮತ್ತು ಎಎಸ್ಎಂ ಟೆಕ್ನಾಲಜೀಸ್ ಲಿಮಿಟೆಡ್ನ ಉಪಾಧ್ಯಕ್ಷ ರವೀಂದ್ರ ಶ್ರೀಕಂಠನ್ ಅವರು ಮತ್ತು ಕೋರ್ ಗ್ರೂಪ್ನ ಉಪಾಧ್ಯಕ್ಷ ರವೀಂದ್ರ ಶ್ರೀಕಂಠನ್ ಅವರು ಕೋರ್ ಗ್ರೂಪ್ನಲ್ಲಿದ್ದು ಶೃಂಗಸಭೆಯ ಪ್ರಮುಖ ರೂವಾರಿಗಳಾಗಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಈ ಶೃಂಗಸಭೆಗೆ ಕರ್ನಾಟಕ ಸರ್ಕಾರ ಪಾಲುದಾರ ರಾಜ್ಯವಾಗಿದ್ದು, ಈ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ಇಲಾಖೆಗಳು ಪ್ರಮುಖ ಸಹಭಾಗಿತ್ವವನ್ನು ಹೊಂದಿವೆ. ಅಧ್ಯಕ್ಷ ಮತ್ತು ಸಿಐಐ ಇಂಡಿಯಾ ಇನ್ನೋವರ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೆಂಟರ್ ಕ್ರಿಸ್ ಗೋಪಾಲಕೃಷ್ಣ ಅವರು ಮಾತನಾಡಿ, ಭಾರತದ ನಾವೀನ್ಯತೆ ಲ್ಯಾಂಡ್ಸ್ಕೇಪ್ ಜಾಗತಿಕ ವ್ಯಾಪ್ತಿಯೊಂದಿಗೆ ಸ್ಥಳೀಯ ಮಟ್ಟದಲ್ಲಿನ ಪ್ರಭಾವದ ಮಾರ್ಗಸೂಚಕವಾಗಿದೆ. ಪ್ರತಿಭೆಗಳನ್ನು ಬೆಳೆಸುವ ಮೂಲಕ ಸಂಶೋಧನೆಯನ್ನು ಮುಂದುವರಿಸುವುದು ಮತ್ತು ಉದಯೋನ್ಮುಖ ತಂತ್ರಜ್ಞಾನಗಳನ್ನು ಸಂಯೋಜನೆ ಮಾಡುವುದರೊಂದಿಗೆ ನಾವು ನಮ್ಮ ಸ್ವಂತ ಬೆಳವಣಿಗೆಯನ್ನು ಮಾತ್ರವಲ್ಲದೆ ಜಾಗತಿಕ ಪ್ರಗತಿಯ ಮೇಲೆಯೂ ಪ್ರಭಾವ ಬೀರುತ್ತೇವೆ.
In InnoVerge twenty twenty-four is C I I's twentieth year of Innovation Summits. So it is the flag bearer of, we believe, innovation in the country, and uh, this is uh, on a trot twentieth year. We, we are um, getting uh, to talk about in twenty sectors, twenty different, sorry, ten different sectors across, and, um, and these sectors span from agriculture to automotive, manufacturing, retail, uh, and so many others. So this is one platform we believe is really which is going to spur innovation in the country, and it has shown so far that it bears very, very good results.
So uh, technologies keep changing, right? Emerging technologies impact every industry, and we keep discussing this every year so that we can come up with new strategies, uh, new ways in which we can leverage these technologies to provide better products, better solutions. And that's what gets discussed in the InnoVerge conference.
ವರ್ಷದ edition C I I InnoVerge event on innovation. ಇಲ್ಲಿ ನಮ್ದೊಂದು ಟೆನ್ ಬೇರೆ ಬೇರೆ ಸೆಕ್ಟರ್ಸ್ ಇದೆ: manufacturing, M S M Es, space tech, emerging tech like semiconductor, E S D M and government, ದೊಡ್ಡ ಕಂಪ್ನಿಗಳು, ಚಿಕ್ಕ ಕಂಪ್ನಿಗಳು, ಸ್ಟಾರ್ಟಪ್ಸು, ಯೂನಿವರ್ಸಿಟೀಸ್, ಅಕಾಡೆಮಿಯಾ ಎಲ್ಲರೂ ಬರ್ತಾರೆ. So almost seventy eighty types of speakers ಇಂಡಿಯಾಯಿಂದ, outside ಇಂಡಿಯಾಯಿಂದ ಬಂದು ಶಾಂಗ್ರಿಲಾ ಶಾಂಗ್ರಿಲಾ ಹೋಟೆಲಲ್ಲಿ September fourth, fifth, sixth of September is when we are having it. Request all of you to come and join us. Thank you.